ಸ್ನೇಹಿತರೆ ಹಾಗೂ 7ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 7ನೇ ತರಗತಿಯ ವಿಜ್ಞಾನದ ಅಧ್ಯಾಯವಾದಂತಹ ಅಧ್ಯಾಯ 3 ಉಷ್ಣ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ 3 ಉಷ್ಣ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಉಷ್ಣ ಅನ್ನೋದು ಶಕ್ತಿಯ ಒಂದು ರೂಪವಾಗಿರ್ತದೆ. ಉಷ್ಣ ಅನ್ನೋದು ಒಂದು ಶಕ್ತಿಯ ಒಂದು ರೂಪ. ಇದನ್ನು ನಾವು ಬಿಸಿಯಾದ ಅಥವಾ ತಂಪಾದ ಅನ್ನೋದ್ರ ಮೂಲಕ ಉಷ್ಣದ ಪ್ರಮಾಣವನ್ನು ತಿಳಿಬೋದು. ಇನ್ನು ಉಷ್ಣವನ್ನು ನಾವು SI ಮಾನವಾಗಿ ಜೂಲ್ದಿಂದ ಅಳಿತೇವೆ, ಅಂದರೆ ಅಂತಾರಾಷ್ಟ್ರೀಯ ಮಾನವಾಗಿ ಜೂಲ್ದಿಂದ ಉಷ್ಣದ ಪ್ರಮಾಣವನ್ನು ಅಳಿತೇವೆ. ಆಮೇಲೆ ಉಷ್ಣವನ್ನು ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ನಾವು ಪರಿವರ್ತನೆ ಮಾಡ್ಬೋದು. ಅದನ್ನು ನಾಶ ಮಾಡೋಕ್ಕೂ ಸಾಧ್ಯ ಇಲ್ಲ, ಮತ್ತು ಸೃಷ್ಟಿ ಮಾಡೋಕ್ಕೂ ಸಾಧ್ಯ ಇಲ್ಲ ಅಂತ ಶಕ್ತಿ ಸಂರಕ್ಷಣಾ ನಿಯಮ ಹೇಳ್ತದೆ. ಇನ್ನು ತಾಪ ಅಂದರೆ ಏನು? ನಾವು ತಾಪ ಅಂದ್ರೆ ವಸ್ತುವಿನ ಉಷ್ಣತೆಯ ಮಟ್ಟದ ಒಂದು ವಿಶ್ವಸನೀಯ ಅಳತೆಯನ್ನು ತಾಪಮಾನ ಅಂತ ಕರಿತೇವೆ. ಅಂದ್ರೆ ಉಷ್ಣತೆಯ ಮಟ್ಟನ ಅಳತೆ ಮಾಡೋ ಸಾಧನವ ತಾಪ ಅಂತ ಕರಿತೇವೆ. ಆ ಅಳತೆಗೆ ತಾಪ ಅಂತ ಕರೆಯಲಾಗ್ತದೆ. ಇನ್ನು ತಾಪವನ್ನು ಅಳತೆ ಮಾಡುವ ಸಾಧನವನ್ನು ತಾಪಮಾಪಕ ಅಂತ ಕರೆಯಲಾಗ್ತದೆ. ತಾಪವನ್ನು ಅಳತೆ ಮಾಡುವ ಸಾಧನವೇ ತಾಪಮಾಪಕ. ಇನ್ನು ತಾಪಮಾಪಕದಲ್ಲಿ ಎರಡು ವಿಧಗಳು. ಮೊದಲನೇ ವಿಧ ತಾಪಮಾಪಕದಲ್ಲಿ ಮೊದಲನೇ ವಿಧ ವೈದ್ಯಕೀಯ ತಾಪಮಾಪಕ, ಎರಡನೇ ವಿಧ ಪ್ರಯೋಗಶಾಲಾ ತಾಪಮಾಪಕ. ವೈದ್ಯಕೀಯ ತಾಪಮಾಪಕ, ಪ್ರಯೋಗಶಾಲಾ ತಾಪಮಾಪಕ. ತಾಪಮಾಪಕದಲ್ಲಿ ಎರಡು ವಿಧಗಳು. ಇನ್ನು ವೈದ್ಯಕೀಯ ತಾಪಮಾಪಕ ನೋಡಿರಿ, ವೈದ್ಯಕೀಯ ತಾಪಮಾಪಕ ಯಾವ ರೀತಿ ಇರ್ತದೆ ಅಂದಾಗ, ವೈದ್ಯಕೀಯ ತಾಪಮಾಪಕ ಅಂದ್ರೆ ನಮ್ಮ ದೇಹದ ತಾಪವನ್ನು ಅಳೆಯುವ ತಾಪಮಾಪಕವನ್ನು ವೈದ್ಯಕೀಯ ತಾಪಮಾಪಕ ಅಂತ ಕರೆಯಲಾಗ್ತದೆ. ಇಂಥ ವೈದ್ಯಕೀಯ ತಾಪಮಾಪಕದ ರಚನೆ ನೋಡಿದಾಗ ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ 32 ಡಿಗ್ರಿ ಸೆಲ್ಸಿಯಸ್ನಿಂದ 42 ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ಆರೋಗ್ಯವಂತ ಮಾನವನ ದೇಹದ ತಾಪಮಾನ 37 ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ಆಮೇಲೆ ಇದರ ರಚನೆಯಲ್ಲಿ ನೋಡಿದಾಗ ಮಧ್ಯಭಾಗದಲ್ಲಿ ಪಾದರಸವನ್ನು ತುಂಬಿರ್ತಾರೆ. ಆಮೇಲೆ ಅದರಲ್ಲಿ ಅಳತೆ ಪಟ್ಟಿಯ ಸ್ಕೇಲ್ ಇರ್ತದೆ. ಆಮೇಲೆ ಬುರುಡೆ ಮುಂದಿನ ಭಾಗದಲ್ಲಿ ತುದಿ ಭಾಗದಲ್ಲಿ ಬುರುಡೆ, ಗಾಜಿಂದ ಮಾಡಲ್ಪಟ್ಟಂಥ ಮೊಹರು ಮಾಡಲ್ಪಟ್ಟಂಥ ಬುರುಡೆ ಇರ್ತದೆ. ಅದರ ಮೇಲ್ಭಾಗದಲ್ಲಿ ಒಂದು ಏನಿರ್ತದೆ, ವಕ್ರತೆ ಏನಿರ್ತದೆ. ಅಂದ್ರೆ ಅದು ವಕ್ರತೆ ತಾಪಮಾನ ಇಳಿಯದಂತೆ ನೋಡ್ಕೋತದೆ. ಈ ರೀತಿ ವೈದ್ಯಕೀಯ ತಾಪಮಾಪಕ ಇರ್ತದೆ. ಇನ್ನು ವೈದ್ಯಕೀಯ ತಾಪಮಾಪಕದ ರಚನೆಯನ್ನು ನೋಡಿದಾಗ ಇದು ಕಿರಿದಾದ ಸಮಗಾತ್ರದ ಉದ್ದನೆಯ ಗಾಜಿನ ನಳಿಕೆಯನ್ನು ಹೊಂದಿರ್ತದೆ.
ಒಂದು ತುದಿಯಲ್ಲಿ ಗಾಜಿನ ಬುರುಡೆ ಇದ್ದು, ಗೂಡೆ ಆಗೈತದ, ಬುರುಡೆ ಇದ್ದು ಪಾದರಸವನ್ನು ಹೊಂದಿರ್ತದೆ. ಗಾಜಿನ ಬುರುಡೆಯಿಂದ ಹೊರಗೆ ಪಾದರಸ ಹೊಳೆಯುವ ಒಂದು ಸಣ್ಣ ಎಳೆಯನ್ನು ನೋಡಬಹುದು. ಇನ್ನು ವೈದ್ಯಕೀಯ ತಾಪಮಾಪಕ ರಚನೆ ನೋಡಿದಾಗ ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ ಎಷ್ಟಿರ್ತದಂದ್ರೆ 32 ಡಿಗ್ರಿ ಸೆಲ್ಸಿಯಸ್ನಿಂದ 42 ಡಿಗ್ರಿ ಸೆಲ್ಸಿಯಸ್ ಅದರ ತಾಪಮಾನ ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ ಇರ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ಏನಂದರೆ ವೈದ್ಯಕೀಯ ತಾಪಮಾಪಕದಲ್ಲಿ ಒಂದು ಸಣ್ಣ ವಿಭಜನೆ, ಅಂದರೆ ಒಂದು ಗೆರೆಯಿಂದ ಮತ್ತೊಂದು ಗೆರೆಗೆ ಸಣ್ಣ ವಿಭಜನೆ 0.2 ಡಿಗ್ರಿ ಸೆಲ್ಸಿಯಸ್ರಷ್ಟು ಇರ್ತಕ್ಕಂಥದ್ದು. ಇನ್ನು ನಮ್ಮ ದೇಹದ ಸಾಮಾನ್ಯ ತಾಪಮಾನ, ಆರೋಗ್ಯವಂತ ಮಾನವನ ದೇಹದ ಸಾಮಾನ್ಯ ತಾಪಮಾನ 37 ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ಇದಕ್ಕಿಂತ ಜಾಸ್ತಿ ಆದಾಗ ಆ ವ್ಯಕ್ತಿಗೆ ಜ್ವರ ಬಂದಿದೆ ಅಂತ ನಾವು ಹೇಳ್ಬೋದು. ಇನ್ನು ವೈದ್ಯಕೀಯ ತಾಪಮಾಪಕವನ್ನು ನಾವು ಬಳಸಬೇಕಾದ್ರೆ, ಓದಬೇಕಾದ್ರೆ ನಾವು ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಆ ಮುನ್ನೆಚ್ಚರಿಕೆ ಕ್ರಮಗಳು ಯಾವಂದ್ರೆ, ಮೊದಲನೇದು, ತಾಪಮಾಪಕದ ಬಳಕೆಯ ಮುನ್ನ ಅಥವಾ ನಂತರ ನಂಜು ನಿರೋಧಕ ದ್ರಾವಣದಿಂದ ತೊಳಿಬೇಕಾಗ್ತದೆ. ಅಂದರೆ ಒಬ್ಬ ವ್ಯಕ್ತಿಗೆ ತಾಪವನ್ನು ಪರೀಕ್ಷೆ ಮಾಡಿದ್ದು ಅದನ್ನು ಮತ್ತೊಬ್ಬ ವ್ಯಕ್ತಿಗೆ ಕೊಡಬಾರ್ದು. ಅದನ್ನು ನಂಜು ನಿರೋಧಕ ದ್ರಾವಣದಲ್ಲಿ ಹಾಕಿ ಮತ್ತೊಬ್ಬ ವ್ಯಕ್ತಿಗೆ ಚೆಕ್ ಮಾಡೋಕೆ, ಉಷ್ಣತೆಯನ್ನು ಚೆಕ್ ಮಾಡೋಕೆ ಕೊಡಬೇಕಾಗ್ತದೆ. ಎರಡನೇದು, ಬಳಸುವ ಮೊದಲು ಪಾದರಸದ ಮಟ್ಟ 35 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇರುವ ಅಳತೆಯನ್ನು ಖಚಿತಪಡಿಸಿಕೊಳ್ಬೇಕಾಗ್ತದೆ. ಕಡಿಮೆ ಇರುವಂತೆ ಖಚಿತಪಡಿಸಿಕೊಳ್ಬೇಕು. ಯಾಕಂದ್ರೆ ಈಗ ಆರೋಗ್ಯವಂತ ಮಾನವನಲ್ಲಿ 37 ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ಒಬ್ಬ ವ್ಯಕ್ತಿ ಚೆಕ್ ಮಾಡಿದಾಗ ಅವನಲ್ಲಿ ಜ್ವರ ಇದ್ದು ಅಂದರೆ ಒಂದು 38 ಎಲ್ಲ ಡಿಗ್ರಿ ಸೆಲ್ಸಿಯಸ್ ತೋರಿಸ್ತದೆ. ಅದನ್ನು ನಾವು ಮತ್ತೊಬ್ಬ ವ್ಯಕ್ತಿ ಬಳಕೆ ಮಾಡಿದಾಗ ಅದು ತಾಪಮಾನ ಅಷ್ಟೇ ಇರ್ತದೆ. ಅದಕ್ಕೆ ಏನಂದ್ರೆ ಮಾಡ್ಕೊ, ಅದನ್ನು ಪಾದರಸ 35 ಡಿಗ್ರಿ ಸೆಲ್ಸಿಯಸ್ ಐತಿಲ್ಲ ನೋಡಿಕೊಂಡು ಆಮೇಲೆ ಮತ್ತೊಬ್ಬ ವ್ಯಕ್ತಿಗೆ ಕೊಡಬೇಕಾಗ್ತದೆ. ಇನ್ನು ಇದನ್ನು ಓದಬೇಕಾದ್ರೆ ಕಣ್ಣಿನ ದೃಷ್ಟಿಯ ನೇರದಲ್ಲಿ ಹಿಡಿದು ಪಾದರಸದ ಮಟ್ಟವನ್ನು ನಾವು ಓದಬೇಕಾಗ್ತದೆ. ಇನ್ನು ತಾಪಮಾಪಕವನ್ನು ಎತ್ತರದಿಂದ ಬಳಸಿ ಇದು ಗಟ್ಟಿ ವಸ್ತುವಿಗೆ ತಾಗಿದರೆ ಒಡಿತಕ್ಕಂಥದ್ದು. ತಾಪಮಾಪಕವನ್ನು ಓದುವಾಗ ಪಾದರಸದ ಬುರುಡೆ ಹಿಡಿದುಕೊಳ್ಳಬಾರದು. ಇನ್ನು ನೆಕ್ಸ್ಟ್ ಬರೋದು ಪ್ರಯೋಗಶಾಲಾ ತಾಪಮಾಪಕ. ಪ್ರಯೋಗಶಾಲಾ ತಾಪಮಾಪಕ ಈ ರೀತಿ ಇರ್ತಕ್ಕಂಥದ್ದು. ರೆಡ್ ಆಲ್ಕೋಹಾಲ್ದು ಪ್ರಯೋಗಶಾಲಾ ತಾಪಮಾಪಕ ಇರ್ತದೆ, ಅಥವಾ ಪಾದರಸದ್ದು ಆಲ್ಕೋಹಾಲ್ ಪಾದರಸ ಬಳಕೆ ಮಾಡಿದಂಥ ಒಂದು ಪ್ರಯೋಗಶಾಲಾ ತಾಪಮಾಪಕ ಇರ್ತದೆ. ಇದರ ವ್ಯಾಪ್ತಿ -10 ಡಿಗ್ರಿ ಸೆಲ್ಸಿಯಸ್ನಿಂದ 110 ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ಇಲ್ಲಿಯೂ ಸಹ ಏನಿರ್ತದೆ, ಅಳತೆ ಪಟ್ಟಿರ್ತದೆ. ಅದು ಇಲ್ಲಿ ಬುರುಡೆ ಇರಲ್ಲ, ಗಾಜಿನ ಮೊಹರು ಮಾಡಿರ್ತಾರೆ, ಅದು ಬುರುಡೆ ಇದು ವಕ್ರತೆ ಇರಲ್ಲ, ಏನಿರಲ್ಲ, ಬುರುಡೆ ಇರ್ತದೆ, ವಕ್ರತೆ ಇರಲ್ಲ.
ಪ್ರಯೋಗಶಾಲಾ ತಾಪಮಾಪಕ ಎದಕ್ಕೆ ಕರೆಯಲಾಗ್ತದೆ ಅಂದಾಗ, ಇತರೆ ವಸ್ತುಗಳ ತಾಪವನ್ನು ಅಳೆಯಲು ಪ್ರಯೋಗಶಾಲೆಯಲ್ಲಿ ಬಳಸುವ ತಾಪಮಾಪಕವೇ ಪ್ರಯೋಗಶಾಲಾ ತಾಪಮಾಪಕ ಅಂತ ಕರೆಯಲಾಗ್ತದೆ. ಆಮೇಲೆ ಇದರ ವ್ಯಾಪ್ತಿ -10 ಡಿಗ್ರಿ ಸೆಲ್ಸಿಯಸ್ನಿಂದ ಪ್ರಾರಂಭವಾಗಿ 110 ಡಿಗ್ರಿ ಸೆಲ್ಸಿಯಸ್ವರೆಗೆ ಇರ್ತದೆ. ಇನ್ನು ಪ್ರಯೋಗಶಾಲಾ ತಾಪಮಾಪಕ ಬಳಸಿ ನೀರಿನ ತಾಪವನ್ನು ಯಾವ ರೀತಿ ಅಳೆಯಲಾಗ್ತದೆ? ನಾವೇನು ಮಾಡೋದಂದ್ರೆ, ಪ್ರಯೋಗಶಾಲಾ ತಾಪಮಾಪಕ ತೆಗೆದುಕೊಂಡು ಒಂದು ಬೀಕರನ್ನು ತೆಗೆದುಕೊಂಡು ಬೀಕರ್ನಲ್ಲಿ ಸ್ವಲ್ಪ ಪ್ರಮಾಣ ನೀರನ್ನು ತೆಗೆದುಕೊಳ್ಬೇಕು. ಇನ್ನು ತಾಪಮಾಪಕ ಬುಡೆ ತಳಕ್ಕೆ ಮಾಡಿ ಪಕ್ಕಕ್ಕೆ ತಾಕದಂತೆ ಲಂಬವಾಗಿ ಹಿಡಿಬೇಕು. ನಂತರ ತಾಪಮಾಪಕದಲ್ಲಿ ಪಾದರಸದ ಚಲನೆಯನ್ನು ನಾವು ಗಮನಿಸ್ಬೋದು. ಪಾದರಸ ಒಂದು ಸ್ಥಿರವಾದ ಸ್ಥಾನಕ್ಕೆ ಬಂದು ಸಮಸ್ಥಿತಿಗೆ ಬಂದು ನಿಂತು ಬಿಡ್ತದೆ. ಅದೇ ಹತ್ರದ ನೀರಿಂದ ಏನಾಗಿರ್ತದೆ, ತಾಪಮಾನ ಆಗಿರ್ತದೆ. ನೀರಿನ ತಾಪಮಾನ ಈ ರೀತಿ ನಾವು ಅಳಿಬೋದು. ಪಾದರಸ ಮಟ್ಟ ಏರ್ಕೋತಾ ಹೋಗ್ತಕ್ಕಂಥದ್ದು ನಾವು ಇಲ್ಲಿ ಕಾಣಬಹುದಾಗ್ಯದ. ಇನ್ನು ವೈದ್ಯಕೀಯ ತಾಪಮಾಪಕ ಮತ್ತು ಪ್ರಯೋಗಶಾಲಾ ತಾಪಮಾಪಕ ಇರ್ತಕ್ಕಂಥ ವ್ಯತ್ಯಾಸ ಏನು? ವೈದ್ಯಕೀಯ ತಾಪಮಾಪಕನ ವೈದ್ಯರು ತಾಪವನ್ನು ಅಳೆಯಕ್ಕೆ ಬಳಕೆ ಮಾಡ್ತಾರೆ. ಪ್ರಯೋಗಶಾಲಾ ತಾಪಮಾಪಕನ ಪ್ರಯೋಗಶಾಲೆಯಲ್ಲಿ ಇತರೆ ವಸ್ತುಗಳ ತಾಪವನ್ನು ಅಳೆಯಕ್ಕೆ ಬಳಕೆ ಮಾಡ್ತಾರೆ. ಇನ್ನು ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ 32 ಡಿಗ್ರಿ ಸೆಲ್ಸಿಯಸ್ನಿಂದ 42 ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ಇನ್ನು ಪ್ರಯೋಗಶಾಲಾ ತಾಪಮಾಪಕದ ವ್ಯಾಪ್ತಿ -10 ಡಿಗ್ರಿ ಸೆಲ್ಸಿಯಸ್ನಿಂದ 110 ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ಇನ್ನು ವೈದ್ಯಕೀಯ ತಾಪಮಾಪಕದ ರಚನೆಯಲ್ಲಿ ಬುಡೆಯ ಮೇಲ್ಭಾಗದಲ್ಲಿ ವಕ್ರತೆ ಇರ್ತದೆ. ಅದರ ಪ್ರಯೋಗಶಾಲಾ ತಾಪಮಾಪಕದ ರಚನೆಯಲ್ಲಿ ಬುಡೆಯ ಮೇಲ್ಭಾಗದಲ್ಲಿ ವಕ್ರತೆ ಇರುವುದಿಲ್ಲ. ಇನ್ನು ವೈದ್ಯಕೀಯ ತಾಪಮಾಪಕದಲ್ಲಿ ವಕ್ರತೆಯ ಕಾರ್ಯ ಏನು? ವೈದ್ಯಕೀಯ ತಾಪಮಾಪಕದಲ್ಲಿ ವಕ್ರತೆಯ ಪ್ರಮುಖ ಕೆಲಸ ಏನಂದಾಗ, ಒಬ್ಬ ವ್ಯಕ್ತಿಗೆ ತಾಪಮಾನವನ್ನು ಪರೀಕ್ಷಿಸಿದ ನಂತರ ಹೊರಗೆ ನಾವು ತೆಗೆದಾಗ ತಾಪ ಸ್ಥಿರವಾಗಿರುವಂತೆ ಅದನ್ನು ನೋಡಿಕೋತದೆ. ಅಂದರೆ ಓದಲು ಇದರಿಂದ ನಮಗೆ ಸಹಾಯ ಆಗ್ತದೆ. ಮತ್ತು ತಾಪಮಾನ ಪರೀಕ್ಷೆ ಅಂತ ಮತ್ತು ಸ್ಥಿರವಾಗಿರುವಂತೆಯೂ ಸಹ ನೋಡಿಕೋತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಉಷ್ಣದ ವರ್ಗಾವಣೆ. ಬೆಂಕಿಯ ಮೇಲೆ ಇಟ್ಟಂತಹ ಬಾಣಲೆಯು ಬಿಸಿಯಾಗಿ ಉಷ್ಣವನ್ನು ಹರಿಯಲು ಬಿಡ್ತಕ್ಕಂಥದ್ದು. ಯಾಕಂದ್ರೆ ಬೆಂಕಿ ಮೇಲೆ ಕಾದನ್ನ ಬಾಣಲೆ ಕಾದು ಕಾದು ಬಿಸಿಯಾಗಿ ಅದು ಉಷ್ಣವನ್ನು ಹರಿಯಲು ಬಿಡ್ತದೆ. ವಸ್ತುವಿನ ಬಿಸಿಯಾದ ತುದಿಯಿಂದ ತಣ್ಣಗಿನ ತುದಿಗೆ ಉಷ್ಣ ಪ್ರಸಾರವಾಗುವ ಪ್ರಕ್ರಿಯೆಯನ್ನು ನಾವು ಏನು ಕರಿತೀವಿ ಅಂದ್ರೆ ವಹನ ಅಂತ ಕರೆಯಲಾಗ್ತದೆ. ಏನು ಕರಿತೇವೆ? ವಹನ.
ಸಾಮಾನ್ಯವಾಗಿ ಘನ ವಸ್ತುಗಳಲ್ಲಿ ವಹನ ಕ್ರಿಯೆಯಿಂದ ಉಷ್ಣ ಯಾವಾಗಲೂ ಪ್ರಸಾರ ಆಗ್ತಿರ್ತದೆ. ಏನಾಗ್ತದೆ? ಉಷ್ಣ ಪ್ರಸಾರ ಆಗ್ತದೆ. ಇನ್ನು ನೆಕ್ಸ್ಟ್ ಬರೋದು ನಾವು ಮೂರು ರೀತಿ ಮಾಡ್ತೇವೆ: ಉಷ್ಣದ ವಾಹಕಗಳು, ಆಮೇಲೆ ದುರ್ಬಲ ಉಷ್ಣವಾಹಕಗಳು, ಅಲ್ಪ ಉಷ್ಣವಾಹಕಗಳು ಅಥವಾ ಅವಾಹಕಗಳು ಅಂತ ವಿಂಗಡಣೆ ಮಾಡ್ತೇವೆ. ಅಂದ್ರೆ ಮೊದಲನೇಗೆ ಉಷ್ಣದ ವಾಹಕ ಅಂದರೆ ಏನು? ತಮ್ಮ ಮೂಲಕ ಸುಲಭವಾಗಿ ಉಷ್ಣವನ್ನು ಹರಿಯಲು ಬಿಡುವ ವಸ್ತುಗಳೇ ಉಷ್ಣದ ವಾಹಕಗಳು. ಅಂದರೆ ಯಾವ ತಮ್ಮ ಮೂಲಕ ಸುಲಭವಾಗಿ ಉಷ್ಣ ಹರಿಯಲು ಬಿಡ್ತಾವಲ್ಲ ಉಷ್ಣದ ವಾಹಕಗಳು. ಉದಾಹರಣೆಗೆ ಅಲ್ಯೂಮಿನಿಯಂ, ಕಬ್ಬಿಣ, ತಾಮ್ರ, ಬೆಳ್ಳಿ ಇತ್ಯಾದಿ ಕೊಡ್ಬೋದು ನಾವು. ನೆಕ್ಸ್ಟ್ ಬರೋದು ಅಲ್ಪ ಉಷ್ಣವಾಹಕಗಳು ಅಥವಾ ಅವಾಹಕಗಳು. ಅಂದರೆ ಇದರ ಅರ್ಥ ತಮ್ಮ ಮೂಲಕ ಉಷ್ಣವನ್ನು ಹರಿಯಲು ಬಿಡದ ವಸ್ತುಗಳು. ಯಾವ ತಮ್ಮ ಮೂಲಕ ಸುಲಭವಾಗಿ ಉಷ್ಣವನ್ನು ಹರಿಯಲು ಬಿಡುವುದಿಲ್ಲ ಅಂಥ ವಸ್ತುಗಳನ್ನು ಅಲ್ಪ ಉಷ್ಣವಾಹಕಗಳು ಅಥವಾ ಅವಾಹಕ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಪ್ಲಾಸ್ಟಿಕ್ ಮೂಲಕ ವಿದ್ಯುತ್ ಹಾಯಿಸಿದ್ರೆ ಹರಿಯಲ್ಲ, ಮರದ ಮೂಲಕ ವಿದ್ಯುತ್ ಹಾಯಿಸಿದ್ರೆ ಹರಿಯಲ್ಲ. ಆದ್ದರಿಂದ ಉಷ್ಣದ ಅವಾಹಕಗಳು ಆಗಿರ್ತವು. ಇನ್ನು ನೀರಿನಲ್ಲಿ ಉಷ್ಣದ ಸಂವಹನ. ಒಂದು ಸ್ಟ್ಯಾಂಡನ್ನು ತೆಗೆದುಕೊಂಡು ಸ್ಟ್ಯಾಂಡನ್ನ ಮೇಲ್ಭಾಗದಲ್ಲಿ ದುಂಡು ತಳದ ಫ್ಲಾಸ್ಕ್ದಲ್ಲಿ ನೀರನ್ನು ತೆಗೆದುಕೊಳ್ಬೇಕು. ಸ್ಪಿರಿಟ್ ಲ್ಯಾಂಪ್ ಸಹಾಯದಿಂದ ನೀರನ್ನು ಬೆಂಕಿಯ ಜ್ವಾಲೆ ಹತ್ತಿರ ಹಿಡಿದು ನೀರು ಬಿಸಿಯಾಗುವಂತೆ ನೋಡ್ಕೋಬೇಕು. ಬಿಸಿಯಾದ ನೀರು ಏನಾಗ್ತದೆ? ಮೇಲೆ ಇರ್ತದೆ. ಅಕ್ಕಪಕ್ಕದಲ್ಲಿರ್ತಕ್ಕಂಥ ತಣ್ಣಗೆ ನೀರು ಕೆಳಗೆ ಉಷ್ಣ ಆಕಾರದ ಕಡೆಗೆ ಪ್ರವೇಶಿಸ್ತದೆ. ಈ ನೀರು ಬಿಸಿ ಆಗ್ತದೆ ಮತ್ತು ಮೇಲೆ ಇರ್ತದೆ. ಪುನಃ ಅಕ್ಕಪಕ್ಕದ ನೀರು ಕೆಳಗೆ ಬರ್ತದೆ. ಎಲ್ಲ ನೀರು ಬಿಸಿಯಾಗುವರೆಗೆ ಈ ಪ್ರಕ್ರಿಯೆಯನ್ನು ಮುಂದುವರಿಸಬೇಕು. ಈ ರೀತಿಯ ಉಷ್ಣ ಪ್ರಸಾರಣ ವಿಧಾನವನ್ನು ಸಂವಹನ ಅಂತ ಕರೆಯಲಾಗ್ತದೆ, ಕಾನ್ವೆಕ್ಷನ್ ಅಂತ ಕರೀತಾರೆ. ಗಾಳಿಯಲ್ಲಿ ಉಷ್ಣ ಹೇಗೆ ಪ್ರಸಾರ ಆಗ್ತದೆ? ಗಾಳಿ ಉಷ್ಣ ಹೇಗೆ ಪ್ರಸಾರ ಆಗ್ತದೆ ಇಲ್ಲಿ ನೋಡ್ಬೋದು ನಾವು. ಉಷ್ಣ ಆಕಾರದ ಬಳಿ ಗಾಳಿಯು ಬಿಸಿಯಾಗಿ ಮೇಲೆ ಇರ್ತದೆ. ಅಂದರೆ ಉಷ್ಣ ಆಕಾರದ ಬಳಿ ಒಂದು ಇರ್ತಕ್ಕಂಥ ಗಾಳಿ ಅಂದ್ರೆ ಒಂದು ಕ್ಯಾಂಡಲ್ ಹಚ್ಚಿದಾಗ ಕ್ಯಾಂಡಲ್ನ ಮೇಲ್ಭಾಗದಲ್ಲಿ ಏನಿರ್ತದೆ ಇರ್ತಕ್ಕಂಥ ಗಾಳಿ ಬಿಸಿ ಆಗ್ತದೆ, ಮೇಲೆ ಇರ್ತದೆ. ನಂತರ ಆ ಸ್ಥಳವನ್ನು ಅಕ್ಕಪಕ್ಕದ ಗಾಳಿ ಆಕ್ರಮಿಸಿಕೊಳ್ತದೆ. ಅಕ್ಕಪಕ್ಕದ ಗಾಳಿ ಆ ಸ್ಥಳವನ್ನು ಆಕ್ರಮಿಸ್ಕೊಳ್ತದೆ. ಆಕ್ರಮಿಸ್ಕೊಂಡು ಈ ರೀತಿ ಗಾಳಿ ಏನಾಗ್ತದೆ? ಬಿಸಿ ಆಗ್ತದೆ. ಅಂದ್ರೆ ಮೇಲ್ಮುಖ ಉಷ್ಣ ಸಂವಹನದಿಂದ ಗಾಳಿ ಬಿಸಿ ಆಗ್ತದೆ. ಅಂದರೆ ಮೇಲ್ಮುಖ ಉಷ್ಣ ಹೋಗ್ತದೆ, ಮತ್ತೆ ಅಲ್ಲಿ ಸುತ್ತಮುತ್ತ ಗಾಳಿ ತೆಗೆದುಕೊಳ್ತದೆ, ಮತ್ತೆ ಬಿಸಿ ಆಗ್ತದೆ. ಹೀಗೆ ಉಷ್ಣ ಸಂವಹನದಿಂದ ಗಾಳಿ ಇದ್ದದ್ದು ಏನಾಗ್ತದೆ? ಬಿಸಿ ಆಗ್ತದೆ.
ಇನ್ನು ಕಡಲ್ಗಾಳಿ ಅಂದರೆ ಏನು? ಕಡಲ್ಗಾಳಿ ಅಂದ್ರೆ ಹಗಲಿನಲ್ಲಿ ಭೂಮಿಯ ನೀರಿಗಿಂತ ವೇಗವಾಗಿ ಬಿಸಿ ಆಗ್ತದೆ. ಹಗಲಲ್ಲಿ ಭೂಮಿ ಮೇಲಿರ್ತಕ್ಕಂಥ ನೀರು ವೇಗವಾಗಿ ಬಿಸಿ ಆಗ್ತದೆ. ಬಿಸಿಯು ಹೆಚ್ಚಾಗಿ ಭೂಮಿ ಮೇಲೆ ಗಾಳಿ ಮೇಲೆ ಇರ್ತಕ್ಕಂಥದ್ದು. ಭೂಮಿ ಮೇಲೆ ಇರ್ತಕ್ಕಂಥ ಗಾಳಿ ಏನಿರ್ತದೆ? ಮೇಲೆ ಇರ್ತದೆ. ನಂತರ ಇದರ ಜಾಗವನ್ನು ಆಕ್ರಮಿಸಲು ಸಮುದ್ರದ ಮೇಲಿನ ತಂಪಾದ ಗಾಳಿಯು ಭೂಮಿಯ ಕಡೆಗೆ ನುಗ್ಗುತ್ತದೆ. ಭೂಮಿಯ ಮೇಲಿನ ಬಿಸಿ ಗಾಳಿಯು ಸಮುದ್ರದ ಕಡೆಗೆ ಚಲಿಸಿ ಅದರ ಚಕ್ರವನ್ನು ಪೂರ್ಣಗೊಳಿಸ್ತದೆ. ಸಮುದ್ರದಿಂದ ಬೀಸುವ ಗಾಳಿಯನ್ನು ಕಡಲ್ ಗಾಳಿ ಅಂತ ಕರೆಯಲಾಗ್ತದೆ. ಸಮುದ್ರದಿಂದ ಬೀಸ್ತಕ್ಕಂಥ ಗಾಳಿಯನ್ನು ಕಡಲ್ ಗಾಳಿ, ಸಿ ಬ್ರೀಜ್ ಅಂತ ಕರೀತಾರೆ. ನೆಕ್ಸ್ಟ್ ಬರೋದು ನೆಲಗಾಳಿ ಅಂದರೆ ಏನು? ನೆಲಗಾಳಿ ಅಂತ ಎದಕ್ಕೆ ಕರೆಯಲಾಗ್ತದೆ? ನೆಲಗಾಳಿ ಅಂದ್ರೆ ಸಮುದ್ರದ ತಂಗಾಳಿ ಒಳಬರುವಂತೆ ಕರಾವಳಿ ತೀರ ಪ್ರದೇಶಗಳ ಮನೆಯ ಕಿಟಕಿಗಳನ್ನು ಸಮುದ್ರಕ್ಕೆ ಎದುರಾಗಿ ನಿರ್ಮಿಸುವರು. ಯಾಕೆ ನಿರ್ಮಿಸ್ತಾರೋ? ರಾತ್ರಿ ವೇಳೆಯಲ್ಲಿ ಏನಾಗ್ತದೆ, ಇದಕ್ಕೆ ವಿರುದ್ಧವಾಗಿ ಭೂಮಿಗಿಂತಲೂ ನೀರು ನಿಧಾನವಾಗಿ ತಣ್ಣಗಾಗ್ತದೆ. ಆದ್ದರಿಂದ ಭೂಮಿಯ ಮೇಲಿನ ತಂಗಾಳಿ ಸಮುದ್ರದ ಕಡೆ ಚಲಿಸ್ತದೆ. ಇದನ್ನು ನೆಲಗಾಳಿ ಅಂತ ಕರೆಯಲಾಗ್ತದೆ. ಸಿಂಪಲಾಗಿ ಹೇಳ್ಬೇಕಂದ್ರೆ ಹಗಲಿ ಹೊತ್ತಿನಲ್ಲಿ ಭೂಮಿಯ ನೀರು ಬೇರು ಬೇಗನೆ ಕಾಯ್ತದೆ. ಆವಾಗ ಈ ಕಡೆಯಿಂದ ಭೂಮಿಯಿಂದ ಸಮುದ್ರ ಕಡೆಗೆ ಬೀಸ್ತದೆ, ಅದು ಕಡಲ್ ಗಾಳಿ ಅಂತ ಕರಿತಾವೆ. ಅದರ ಸಾಯಂಕಾಲ ವೇಳೆಯಲ್ಲಿ ಭೂಮಿ ತಂಪಾಗ್ತದೆ ನಿಧಾನವಾಗಿ. ಆವಾಗ ಸಮುದ್ರದ ಕಡೆಯಿಂದ ಭೂಮಿ ಕಡೆ ಗಾಳಿ ಬೀಸ್ತದೆ, ಅದಕ್ಕೆ ನೆಲಗಾಳಿ ಅಂತ ಕರಿಬೋದು. ಇನ್ನು ಸೂರ್ಯನ ವಿಕಿರಣದಿಂದ ಉಷ್ಣ ವರ್ಗಾವಣೆಯಾಗಲು ಯಾವುದೇ ಮಾಧ್ಯಮ ಅವಶ್ಯಕತೆ ಇಲ್ಲ. ಅಂದ್ರೆ ಸೂರ್ಯನ ಬೆಳಕು ಭೂಮಿ ಬರ್ಬೇಕಾದ್ರೆ ಯಾವ ರೂಪದಾಗ ಬರ್ತದಂದ್ರೆ ವಿಕಿರಣದ ರೂಪದಲ್ಲಿ ಬರ್ತದೆ. ಹಂಗಾರೆ ವಿಕಿರಣದಿಂದ ಉಷ್ಣ ವರ್ಗಾವಣೆ ಆಗ್ಬೇಕಾದ್ರೆ ನಮ್ಮಲ್ಲಿ ಮಾಧ್ಯಮ ಅವಶ್ಯಕತೆ ಇಲ್ಲ, ಅಂದ್ರೆ ಗಾಳಿ ಬೇಕಾಗಿಲ್ಲ. ಸೂರ್ಯನ ಬೆಳಕು ಭೂಮಿಗೆ ಬರ್ಬೇಕಾದ್ರೆ ವಿಕಿರಣ ರೂಪದಲ್ಲಿ ಬರ್ಬೇಕಾದ್ರೆ ಯಾವುದೇ ರೀತಿಯ ಗಾಳಿ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿರ್ವಾತದಲ್ಲೂ ಸಹ ಬೆಳಕು ಚಲಿಸ್ತದೆ ವಿಕಿರಣ ರೂಪದಲ್ಲಿ. ಆಮೇಲೆ ಬಿಸಿಯಾದ ಎಲ್ಲ ವಸ್ತುಗಳು ಏನು ಮಾಡ್ತಾವೆ ಅಂದ್ರೆ ಉಷ್ಣವನ್ನು ಹೊರಸೂಸ್ತಾವು. ಬಿಸಿಯಾದ ಎಲ್ಲ ವಸ್ತುಗಳು ಏನು ಮಾಡ್ತಾವೆ? ಉಷ್ಣವನ್ನು ಹೊರ ಹಾಕ್ತಾವೆ. ಆಮೇಲೆ ಕೆಲವು ವಸ್ತುಗಳು ಏನು ಮಾಡ್ತಾವೆ? ಉಷ್ಣವನ್ನು ಸ್ವಲ್ಪ ಭಾಗ ಪ್ರತಿಫಲಿಸ್ತಾವು. ಇನ್ನೂ ಕೆಲವು ವಸ್ತುಗಳು ಸ್ವಲ್ಪ ಭಾಗ ಅದನ್ನು ಹೀರಿಕೊಳ್ತಾವು. ಇನ್ನು ಬೇಸಿಗೆ ಮತ್ತು ಚಳಿಗಾಲದಲ್ಲಿ ನಾವು ಧರಿಸುವ ಬಟ್ಟೆಯ ವಿಧಗಳು. ನಾವು ಬೇಸಿಗೆಯಲ್ಲಿ ಎಂಥ ಬಟ್ಟೆಗಳನ್ನು ಧರಿಸಬೇಕು, ಚಳಿಗಾಲದಲ್ಲಿ ನಾವು ಎಂಥ ಬಟ್ಟೆಗಳನ್ನು ಧರಿಸಬೇಕು? ನಾವು ಬೇಸಿಗೆ ಕಾಲದಲ್ಲಿ ಸಾಮಾನ್ಯವಾಗಿ ನೋಡಿದಾಗ ದಟ್ಟವಾದ ಬಣ್ಣದ ವಸ್ತುಗಳಿಗಿಂತ ತಿಳಿಯಾದ ಬಣ್ಣದ ವಸ್ತುಗಳಿಗಿಂತ ಹೆಚ್ಚಾಗಿ ಉಷ್ಣವನ್ನು ಹೀರಿಕೊಳ್ತಾವು. ಅದಕ್ಕೆ ಹೇಳ್ತಾರೆ ದಟ್ಟವಾದ ಬಣ್ಣದ ವಸ್ತುಗಳನ್ನು ನಾವು ಯಾವಾಗಲೂ ಬೇಸಿಗೆ ದಿನ ಬಳಕೆ ಮಾಡಬಾರ್ದು. ಯಾಕೆ ಬಳಕೆ ಮಾಡಬಾರ್ದು ಅಂದ್ರೆ ಅವು ಹೆಚ್ಚು ಉಷ್ಣವನ್ನು ಹೀರಿಕೊಳ್ತಾವೆ. ಆದ್ರೆ ಅದರಿಂದ ತಿಳಿಯಾದ ಬಣ್ಣದ ವಸ್ತುಗಳನ್ನ ಬಳಕೆ ಮಾಡಬೇಕು.
ಇದೇ ಕಾರಣದಿಂದ ಬೇಸಿಗೆ ಕಾಲದಲ್ಲಿ ತಿಳಿ ಬಣ್ಣದ ಬಟ್ಟೆಗಳನ್ನು ಹೆಚ್ಚಾಗಿ ಆರಾಮದಾಯಕವಾಗಿರ್ತವು. ಅದರಲ್ಲಿ ಬಿಳಿ ಬಣ್ಣ ಬಳಕೆ ಮಾಡಬೇಕು. ಇನ್ನು ಉಣ್ಣೆಯ ಬಟ್ಟೆಗಳು ಚಳಿಗಾಲದಲ್ಲಿ ನಮಗೆ ಬೆಚ್ಚಗೆ ಇರಿಸ್ತಾವು. ಯಾಕಂದರೆ ಉಣ್ಣೆ ಒಂದು ಅಲ್ಪ ಉಷ್ಣವಾಹಕ ಮತ್ತು ಅದು ತನ್ನ ಎಳೆಗಳ ನಡುವೆ ಗಾಳಿಯನ್ನು ಹಿಡಿದಿಟ್ಕೊಳ್ಳೋದ್ರಿಂದ ಇದನ್ನು ಪ್ರಮುಖ ಚಳಿಗಾಲದಲ್ಲಿ ಉಣ್ಣೆಯ ಬಟ್ಟೆಗಳನ್ನು ಧರಿಸ್ತವೆ. ಅವು ನಮ್ಮನ್ನು ಬೆಚ್ಚಗಿಡ್ತಾವು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಉಳಿದ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.